ಫ್ರೆಂಡ್ಸ್, ಇವತ್ತು ನಾನು ಬಾತಿಗೆ ಬಂದೀನಿ ನೋಡ್ರಿ. ಬಾತಿಯಲ್ಲಿ ಬರ್ತೀನಿ ಅಂದ್ರೆ ದಾವಣಗೆರೆ ಮಧ್ಯ, ಹರಿಹರ ದಾವಣಗೆರೆ ಮಧ್ಯೆ ಇರೋದು ಇದು. ಇಲ್ಲಿ ಒಬ್ಬರು ಫಾರ್ಮ್ ನಡ್ಸಾದಾರ, ಕೋಳಿ ಪ್ಲಸ್ ಕುರಿ ಮೇಲೆ ಫಾರ್ಮ್ ಇದೆ, ಕುರಿ ಫಾರ್ಮ್ ಇದೆ. ಮೇಲೂ ತೋರಿಸ್ತೇನೆ ನಾನು. ಅದ್ರ ಮುಂಚೆ ಕೋಳಿ ಇದಾವೆ ಇಲ್ಲಿ. ಕೋಳಿ ನೋಡ್ರಿ, ಎಲ್ಲ ನಮೂನಿ ಕೋಳಿ ಹಾಕಂದ್ರೆ ಅವರು. ಮೈಸೂರು ನಾಟಿ, ಜವಾರಿ, ಗಿರಿರಾಜ, ಜಾತಿ ಕೋಳಿನೂ ಇದಾವೆ ಇಲ್ಲಿ ನೋಡ್ರಿ. ಜಾತಿ ಕೋಳಿನೂ ಇದೆ. ಓಕೆ, ಎಲ್ಲ ಕೋಳಿ ಇದಾವೆ. ಮೊಟ್ಟೆನೂ ಮಾರ್ತಾರಂತೆ ಇವರು. ಒಂದು ಸ್ಟಾರ್ಟಿಂಗ್ ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನಾನು ನಿಮಗೆ ಕೋಳಿ ತೋರ್ಸೋದೆ ನೋಡ್ರಿ. ಸೈಡಿಗೆ ವ್ಯೂ ನೋಡ್ಕೊಳ್ರಿ. ಅವ್ರಿಗೆ ಸ್ವಲ್ಪ ಮಾತಾಡ್ಸೋಣ. ಬಾಯ್, ಅಸ್ಸಲಾಮ್ ಅಲೈಕುಮ್.
ವಾಲೇಕುಮ್ ಅಸ್ಸಲಾಂ.
ಏನು ಹೆಸರು ನಿಮ್ಮದು?
ಮೊಹಮ್ಮದ್ ಅಬ್ರಾರ್ ಅಂತ.
ಮೊಹಮ್ಮದ್ ಅಬ್ರಾರ್ ಅಂತ. ಎಲ್ಲಿ ಬರ್ತಿದ್ದು ನಿಮ್ದು ಅಡ್ರೆಸ್ ಕರೆಕ್ಟ್ ಸ್ವಲ್ಪ ಹೇಳ್ರಿ ನಮ್ಮ ವ್ಯೂವರ್ಸಿಗೆ.
ಇದು ದಾವಣಗೆರೆ ಹರಿಹರ ರೋಗ ಮಧ್ಯದಲ್ಲಿ ಬಾತಿ ಬಂದು ಬಾತಿಗೆ ಬಂದರೆ ಫಸ್ಟ್ ಪೆಟ್ರೋಲ್ ಬಂಕ್ ಇದೆ.
ಓಕೆ, ಹಾಂ, ಇದೇ ಫಸ್ಟ್ ಪೆಟ್ರೋಲ್ ಇಲ್ಲೇ ಇದೆ ನೋಡ್ರಿ.
ದಾವಣಗೆರೆಯಿಂದ ಬಂದರೆ
ಇದೇ ಫಸ್ಟ್ ಪೆಟ್ರೋಲ್ ಬಂಕ್, ಇದ್ರ ಅಪೋಸಿಟ್, ಡೆಡ್ ಅಪೋಸಿಟ್.
ಹಾಂ ಅದರ ಆಪೋಸಿಟ್ ಇದೆ, ಡೆಡ್ ಆಪೋಸಿಟ್. ಹಾಲಿನ ಮರ ಐತಿ, ಇಲ್ಲಿ ಪಕ್ಕ ಆಪೋಸಿಟಿಗಿದೆ.
ಓಕೆ, ನಿಮ್ದೇನು ಕಾನ್ಸೆಪ್ಟ್ ಏನು ಮಾಡ್ಸತ್ತೀರಿ ನೀವು? ಅಂದರೆ ಏನು ನಿಮ್ದು ಮೇನ್ ಕುರಿನಾ ಕೋಳಿನಾ ಏನು ನಿಮ್ಮದು?
ಅದು ಎರಡು ಹಂಗೆ ಕುರಿ ಎರಡು ಮೊಟ್ಟೆ ಎಲ್ಲ ಸೇಲ್ ಮಾಡ್ತೀವಿ.
ಹಾಂ,
ಅದು ಯಾವುದಾದ್ರೂ ನಡೀತದೆ ಅಂತ ಮೂರು ಮಾಡ್ಕೊಂಡಿವಿ ನಾವು.
ಎಲ್ಲ ಮಾಡ್ಕೊಂಡಿರಿ.
ಮೊಟ್ಟೆಗೆ, ನಾವು ಕೋಳಿಗೆ ಮತ್ತು ಕುರಿ ಎಲ್ಲ ಮಾಡೀವಿ.
ಓಕೆ ಓಕೆ
ಯಾವುದು ಅಂದರೂ ನಾವು ಇದು ಕೊಡ್ತೀವಿ.
ಫ್ರೆಂಡ್ಸು, ಯಾರಿಗಾರ ನಿಮಗೆ ಕೋಳಿ ಮೊಟ್ಟೆ ಬೇಕಂದ್ರೆ ಇವ್ರು ಕೋಳಿ ಮೊಟ್ಟೆನೂ ಸೇಲ್ ಮಾಡ್ತಾರಂತ ನೋಡ್ರಿ. ಮತ್ತು ಕೋಳಿ ಬೇಕಂದ್ರೆ ಏನು ಕೋಳಿ ಲೈವ್ ವೇಟ್ ಮಾಡತ್ತೀರಿ ನೀವು?
ಕೋಳಿ ಕೋಳಿ ಲೈವ್ ವೇಟು ನಾವು ನಾನ್ನೂರು ಐವತ್ತು ಹಿಂಗೆ ಕೊಡ್ತೀವಿ.
ಓಕೆ,
ತಗೊಬೋದು. ಮೊಟ್ಟೆ ನಿಮಗೆ ಮೊಟ್ಟೆ ಬೇಕಂದರೆ ನಾ ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ, ಸಣ್ಣವಿದ್ರೆ ಸ್ವಲ್ಪ ಹಿಂಗೆ ಕೊಡ್ತೀವಿ.
ಹ್ಞೂ,
ಹ್ಞೂ,
ಸಣ್ಣವಿದ್ರೆ ಅದೇ ಸ ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಒಂದು ಮೊಟ್ಟೆ ಮಾರೋದಂತೆ. ಬರ್ರಿ, ಶೆಡ್ ತೋರಿಸ್ತೀನಿ ನಾನು ನಿಮಗೆ. ಶೆಡ್ಡಿಂದ ನೋಡ್ಕೊಳ್ರಿ. ನಾನು ಎಂದಲ್ಲ ನಿಮಗೆ ಬಾತಿಯಿಂದ ಬರ್ತೀರಪ್ಪ ಅಂದ್ರೆ ಇಲ್ಲಿ ಬೈಪಾಸ್ ಐತೆ ನೋಡಿರಿ. ಇಲ್ಲಿ ಇದು ಸಾರಿ ಬೈಪಾಸ್ ಹೇಳೋದಿಲ್ಲ, ಇಲ್ಲಿ ದಾವಣಗೆರೆ ರಸ್ತೆ ಒಳಗೆ ಇಲ್ಲಿ ಪೆಟ್ರೋಲ್ ಬಂಕ್ ಐತೆ ನೋಡ್ರಿ.
ದಾವಣಗೆರೆ ಹೋಗೋಡವರು
ಈ ಪೆಟ್ರೋಲ್ ಬಂಕ್ ಅಪೋಸಿಟ್ ಐತೆ ನೋಡ್ರಿ. ಇಲ್ಲಿ ಫಾರಮ್ ಐತೆ, ಇದೇ ಫಾರಮು. ಸ ಫಾರ್ಮ್ ಹೆಸರೇನು ನಿಮ್ಮದು?
ಸ್ವಲ್ಪ ದಾವಣಗೆರೆ Davanagere sheep farm ಅಂತ ಇದೆ.
Davanagere sheep farm ಅಂತ ಹೆಸರು, Davanagere sheep farm ಅಂತ. ಬರ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಬರ್ರಿ ಅಬ್ರಾರ್ ಬಾಯ್, ಬರ್ರಿ. ಅಬ್ರಾರ್ ಬಾಯ್ ಇದಾರೆ ಅವ್ರ ಫಾರ್ಮ್ ಒಳಗೆ. ಇಲ್ಲಿ ನೋಡ್ರಿ, ಕೋಳಿ ಗಿಳಿ ಎಲ್ಲ ಮೊಟ್ಟೆ ಎಲ್ಲ ಇಲ್ಲೇ ಕಾವು ಕುಳ್ಸಾರ. ತಳಗೆ ಮೇಲೆಲ್ಲ ಸಿ ಸಿ ಕ್ಯಾಮ್ರಾ ಹಾಕ್ಸಾರ ನೋಡ್ರಿ ಇಲ್ಲಿ. ಓಕೆ, ಇವೆಲ್ಲ ಸೇಲಿಗಿದಾವೆ ಕುರಿ ಅವರು. ಬರ್ರಿ ಅಬ್ರಾರ್ ಬಾಯ್, ಮುಂದೆ ಬರ್ರಿ. ಏನು ಲೈವ್ ವೇಟಿಂದ ಏನು ಲೈವ್ ವೇಟ್ ಮಾಡಿದಾವೆ ನಿಮ್ಮ ಕುರಿ?
ಹಾಂ, ಮೂವತ್ತೆರಡು, ಮೂವತ್ತೈದು, ನಲ್ವತ್ತರ ಮಟನೂ ಇದೆ.
ಹ್ಞೂ, ನಲ್ವತ್ತು ಮಟ್ಟ ಇದೆ.
ಹ್ಞೂ, ನಲ್ವತ್ತರ ಮಟನೂ ಇದೆ.
ಹಾಂ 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 ತರ್ಟಿ ಕೆ ಜಿಯಿಂದ ಫಾರ್ಟಿ ಕೆ ಜಿ ಮಟ್ಟ ಲೈವ್ ವೇಟ್ ಮಾರಿದಾವಂತೆ.
ಹಾಂ,
ಬರ್ರಿ, ಒಂದೊಂದೇ ಒಂದೊಂದೇ ತೋರ್ಸ್ಕೊಂಡು ಹೋಗ್ತೀನಿ ನಿಮಗೆ. ಏನು ಲೈವ್ ವೇಟ್ ಮಾರಾದಿರಾ ನೀವು? ಏನು ಗುಂಡಾಗುತ್ತಿ ಮಾಡ್ತೀರಾ?
ಇಲ್ಲ, ಇದು ಲೈವ್ ವೇಟ್ ಇಲ್ಲ, ಒಂದು ಹೊತ್ತಿ ಕೊಟ್ಟೀವಿ.
ಗುಂಡಾಗುತ್ತಿ ಕೊಟ್ಟಿರಿ.
ಹಾಂ
ಓಕೆ, ಈಗ ಈ ಸೈಜ್ ಇರೋದಂದರೆ ಈ ಗ್ಯಾರ್ವಿ ಗಿರ್ವಿಗೆ ಕರೆಕ್ಟ್ ಇದಾವೆ ಇವು.
ಹಾಂ, ಗ್ಯಾರಿಗೆ ಕೊಡ್ತಾ ಕೊಡ್ತಾ ಇದ್ದೀವಿ, ಕೊಡ್ತೀವಿ.
ಈಗ ಕೊಡ್ತಾ ಇದ್ದಾರೆ, ಆಗಲೇ ಕೊಡ್ತಾ ಇದ್ದಾರೆ. ಯಾರಿಗಾರ ಗ್ಯಾರ್ವಿಂಗ್ ಬೇಕಂದ್ರೆ ಅಬ್ರಾರ್ ಬೈ ಕಡೆ ಬರ್ಬೋದು ನೋಡ್ರಿ. ಬಾತಿ ಒಳಗಿದೆ ಫಾರ್ಮ್ ಇದು. ಓಕೆ, ಗುಂಡಾಗುತ್ತಿ ಕೊಡತ್ತಾರೆ. ಆಮೇಲೆ ಟೋಟಲ್ ಎಷ್ಟು ಆ, ಕುರಿ ಇದಾವೆ ನಿಮ್ಮ ಫಾರ್ಮ್ ಒಳಗೆ?
ಟೋಟಲ್ ನಮ್ಮ ಹತ್ರ ಒಂದು ಇಪ್ಪತ್ತು ಒಂದು ಇದು ದೊಡ್ಡವು ಅದಾವು.
ಹಾಂ,
ಇದು ಸಣ್ಣ ಅಂದರೆ ಒಂದು ಹದಿನಾಲ್ಕು ಮರಿ ಅದಾವು.
ಇವು ಸಣ್ಣವು ಹದಿನಾಲ್ಕು ಮರಿ ಇದಾವೆ ನೋಡ್ರಿ.
ಹ್ಞೂ
ಅದ್ರೊಳಗೆ ಸ್ವಲ್ಪ ನೀಟ್ ನೀಟ್ ಮರಿ ಇದಾವೆ ಸ್ವಲ್ಪ. ಜಾತಿ ಮರಿನೂ ಆರು ಸಾವಿರ ಜವಾರಿ ಮರಿ ಒಳಗೆ. ಯಾರಿಗಾರ ಮರಿ ಬೇಕಂದ್ರೆ ಬರ್ಬೋದು ನೀವು. ಇಲ್ಲಿ ನೋಡ್ರಿ, ಜಾತಿ ಮರಿ ನೀಲ ಗೀಲಾನು ಇದಾವೆ. ಓಕೆ, ಕಡ್ಲ ಇದಾವೆ, ಜಾತಿ ಮರಿನೂ ಇದಾವೆ ಅದ್ರೊಳಗೆ, ಮತ್ತು ಸಾಕೋ ಮರಿನೂ ಇದಾವೆ. ಓಕೆ, ಹದಿನ ಹದಿನಾಲ್ಕು ಮರಿ ಸಣ್ಣವು, ದೊಡ್ಡವು ಎಷ್ಟಂದ್ರಿ?
ಹದಿನಾಲ್ಕು ಮರಿ ಸಣ್ಣ ಅದಾವು, ಇವು ಇಪ್ಪತ್ತೊಂದು ಅದಾವು.
ದೊಡ್ಡವು ಇಪ್ಪತ್ತೊಂದು ಇದಾವೆ.
ಹ್ಞೂ
ಓಕೆ, ಎಲ್ಲ ಜವಾರಿ ಮರಿ ಇದಾವೆ ನೋಡ್ರಿ. ಜಾಸ್ತಿನೇ ಜಾಸ್ತಿ ಜವಾರಿ ಮರಿ ಇದಾವೆ. ಆ ಕಡೆ ಎಳಗಾನು ಕಣ್ಣು ಕೆಂಗುರಿ ಎಲ್ಲ ಹಾಕಾರ ಆ ಕಡೆ. ನಿಮ್ದು ಇದೇ ಫುಲ್ ಟೈಮಾ ಏನಾರ ಇದೇನಿದು?
ಇಲ್ಲ, ಫುಲ್ ಟೈಮ್ ನಾವು ವರ್ಕ್ಶಾಪ್.
ಹಾಂ, ನಿಮ್ದು ವರ್ಕ್ಶಾಪ್ ಇದೆ.
ಹ್ಞೂ
ಹಾಂ, ವರ್ಕ್ಶಾಪ್ ಇದೆ. ಇದು ಏನು ನಿಮ್ಮ ಸೈಡ್ ಬಿಸ್ನೆಸ್ ಮಾಡದಿರಿ ಅಷ್ಟೇ, ಒಂದು ಶೋಕಿಗೋಸ್ಕರ ಶೋಕಿಗೋಸ್ಕರ ಮಾಡದಾರ ನೋಡ್ರಿ.
ಸೈಡ್ ಬಿಸ್ನೆಸ್ ಮಾಡಿ.
ಇದು ಒಂದು ಅವ್ರದೇ ವರ್ಕ್ಶಾಪ್ ಇದೆಲ್ಲ, ಮತ್ತು ಅವರೇ ಇದು ಶೆಡ್ಡಿಂದ ಎಲ್ಲ ಏನಿದ್ರು ಮೆಟೀರಿಯಲ್ ಅವ್ರದ್ದೇ ನಡೀತಿದೆ. ಯಾರಿಗಾರ ಕುರಿ ಬೇಕಂದ್ರೆ ನೀವು ನಾ ಸ್ಕ್ರೀನ್ ಮೇಲೆ ಅಬ್ರಾರ್ ಬೈ ಅವ್ರ ನಂಬರ್ ಬರೀದ್ ನೋಡ್ರಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮರಿ ಚೆನ್ನಾಗಿದಾವೆ, ಗುಂಡಾಗುತಿ ಪೀಸ್ ಲೆಕ್ಕ ಇದಾವೆ. ನೀವು ಏನೇನು ಸ್ವಲ್ಪ ನಿಮ್ಮ ಫಾರ್ಮಿಂದ ಹೇಳ್ರಿ, ಹೆಂಗೆ ನಿಮಗೆ ಈಗ ನೀವು ನೋಡಿದ್ರೆ ವೆಲ್ಡಿಂಗಿಂದ ನಿಮ್ದು ವರ್ಕ್ಶಾಪ್ ಇರೋದು, ನಿಮಗೆ ಕುರಿ ಹೆಂಗೆ ಬಂತ್ರಿ ತಲೆಯೊಳಗೆ?
ಕುರಿ ಅದೇ ನಾವು ಮೊದಲಿಂದ ನಮಗೊಂದು ಇದು ಇತ್ತು, ಮಾಡೋಣ ಕ್ರೇಜ್ ಇತ್ತು, ಮಾಡಿ ಇದು ನೋಡೋಣ ಒಂದ್ಸಲ ಮಾಡಿ ಮಾಡಿ ಅಂತ ಅದಕ್ಕೆ ಮಾಡೀವಿ.
ಕ್ರೇಜ್ ಇತ್ತು. ಹ್ಞೂ ಓಕೆ, ಇದೇ ಫಸ್ಟ್ ಬ್ಯಾಚಾ ನಿಮ್ಮದು?
ಇಲ್ಲ, ಹ್ಞೂ ಫಸ್ಟ್ ಬ್ಯಾಚು ಇದ್ರಾಗ ಒಂದು ಸ್ವಲ್ಪ ಹೋಗ್ಯಾವ ಮರಿ, ಸೆಕೆಂಡ್ನೇ ಬ್ಯಾಚಿಗೆ ಬಂದೀವಿ.
ಸೊ ಸೇಲ್ ಆಗೋ ಅದೇ ಅದೇ ಥರದ್ದು ಮಾ ಸೇಲ್ ಆಗತ್ತವ ಮತ್ತು ತರದಿರಿ ಮಾರ್ಕೆಟ್.
ಹಾಂ, ತರೋದು ಸೇಲ್ ಆಗ್ಯಾವ, ಮತ್ತೆ ತರಕತ್ತೀವಿ.
ಹಾಂ, ಎಲ್ಲಿಂದ ತರ್ತೀರಿ?
ಸೇಲ್ ಆಗ್ಯಾವ ಸ್ವಲ್ಪ ಹಂಗಾಗಿ.
ರೈತರ ಕಡೆ ತರ್ತೀರಾ ಏನು ಪ್ಯಾಟಿಂದ ತರ್ತೀರಿ ಮರಿ ನೀವು?
ಇಲ್ಲ, ಪೇಟೆಯಿಂದನೂ ತಂದೀವಿ, ರೈತರು ಅದು ಎಲ್ಲಿ ಸಿಗುತ್ತೆ ನಮಗೆ ಅನ್ಕೂ ಅನುಕೂಲ ಆಗುತ್ತೆ ಅಲ್ಲಿ ತಗೊಂಬಂದು ಮಾಡ್ತೀವಿ.
ಎಲ್ಲೇ ನಿಮಗೆ ಅಲ್ಲಿ ತೊಗೊಂಡು ಸಾಕಾಗತ್ತೀರಿ.
ಹ್ಞೂ
ಓಕೆ, ನಿಮ್ಮ ಫುಡ್ ಯಾವ ಟೈಪ್ ಡೈಟ್ ಏನು ಮೇಂಟೈನ್ ಮಾಡತ್ತೀರಿ, ಏನೇನು ತಿನ್ಸದಿರಿ ನೀವು?
ನಾವು ಬೆಳಗ್ಗೆ ಇದು ಫೀಡ್ ಹಾಕ್ತೀವಿ.
ಓಕೆ,
ಬೆಳಗ್ಗೆ ಫೀಡ್ ಹಾಕಿ ಮತ್ತು ಇದು ರಾಗಿ ಹುಲ್ಲು, ಶೇಂಗಾ ಹೊಟ್ಟು ಇದೆಲ್ಲ ಹಾಕಿ ನೀರು ಗೀರು ಕುಡಿಸಿ ಮತ್ತು ಮಧ್ಯಾಹ್ನ ಇಷ್ಟು ಟೈಮಿಗೆ ಒಂದು ಹಾಕಿ ಮತ್ತು ಸಾಯಂಕಾಲ ಫೀಡ್ ಹಾಕ್ತೀವಿ.
ಹ್ಞೂ ಫೀಡ್ ಹಾಕ್ತೀರಿ.
ಹಾಂ,
ಓಕೆ, ಎಂಥ ಫೀಡ್ ಹಾಕ್ತೀರಿ ನೀವು?
ಇದು ಚಳ್ಳಕೆರೆ ಫೀಡು ಎಲ್ಲ ಇದು ಮೆಕ್ಕೆಜೋಳದ್ದು ಮಿಕ್ಸ್ ಬರುತ್ತಲ್ಲ, ಟಾನಿಕ್ ಎಲ್ಲ ಮಿಕ್ಸ್ ಬರುತ್ತೆ, ಆ ಫೀಡ್ ಹಾಕಕ್ಕೆ ಹಚ್ಚೀವಿ.
ಓಕೆ ಓಕೆ ಮಿಕ್ಸ್ ಬರುತ್ತೆ. ಓಕೆ, ನೋಡಿರಿ, ನೋಡ್ಕೊಳ್ರಿ ಫ್ರೆಂಡ್ಸ್. ಫ್ರೆಂಡ್ ಯಾರಿಗಾರ ಬೇಕಂದರೆ ಇವ್ರದ್ದು ಅಬ್ರಾರ್ ಬೈ ನಂಬರ್ ಕೊಟ್ಟಿರ್ತೀನಿ ನಾನು. ಓಕೆ, ಮರಿ ಚೆನ್ನಾಗಿದಾವು. ಲೈವ್ ವೇಟ್ ಒಳಗೆ ಮೂವತ್ತು ಕೆ ಜಿಯಿಂದ ನಲ್ವತ್ತು ಕೆ ಜಿ ಮಟ್ಟ ಇದಾವೆ ಅಂತ ಹೇಳತ್ತಾರ ಅವರು. ಅವ್ರದ್ದು ಏನಪ್ಪ ಅಂದರೆ ಒಂದು ಅಂದಾಜು ಹೇಳತ್ತಾರ ನಿಮಗೆ. ನೀವು ಯಾವ ಅವ್ರೇನು ವೇಟ್ ಲೆಕ್ಕ ಕೊಡಲ್ಲ. ಗುಂಡಾಗುತ್ತಿ ಯಾರಿಗಾರ ಬೇಕಂದ್ರು ಅಬ್ರಾರ್ ಬೈ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರು ಬೇಕಾದ್ರೆ ನೀವು ಬಂದು ಮುಂದೆ ನೋಡಿ ತೊಗೊಂಡೋಗ್ಬೋದು. ಈಗ ಫಾರ್ಮ್ ಅವ್ರು ಯಾರು ನೋಡೋದಿರಪ್ಪ ಅಂದರೆ ಒಂದು ಹೆಚ್ಚು ಕಡಿಮೆ ಸಾರ ಸೆಟ್ ತೊಗೊಂತೀರಪ್ಪ ಅಂದರು ನೀವು ಬಂದು ಬೇಕಾದ್ರೆ ಮಾತು.
ಹ್ಞೂ ಸಾರ ಸೈಡ್ ಬಂದ್ರೂ ಕೊಡ್ತೀವಿ ಹೆಚ್ಚು ಕಮ್ಮಿ.
ಹಾಂ, ಸರ ಸೆಟ್ಟು ಯಾರು ತೊಗೊಂತೀರಪ್ಪ ಅಂದರು ನೀವು ಬರ್ರಿ, ಬೇಕಾದರೆ ಬಂದು ಓಸು ಕೋಸು ತೊಗೋಬೋದು. ಒಂದ್ಸಲಿ ಶೆಡ್ ನೋಡಿದೆ ನೋಡ್ರಿ. ಇದು ಶೆಡ್ ನೀವು ರೆಡಿ ಮಾಡಿದ್ದ ಮೊದಲೇ ರೆಡಿ ಇದ್ದಿದ್ರಿ? ಇದು ರೆಡಿ ಇದ್ದಿದ್ದು ಅಂದರೆ ನೀವೇನು ಬಾಡಿಗೆಗೆ ತೊಗೊಂದಿರಾ ಏನು?
ಇಲ್ಲ, ರೆಡಿ ಇದ್ದಿದ್ದು. ಹಾಂ, ನಮ್ಗೆ ಹಂಗೆ ಪರಿಚಯ ಇದ್ರು ಅವರು. ಇಲ್ಲ, ರೆಂಟಿಗೆ ತಗೊಂಡೀವಿ.
ರೆಂಟಿಗೆ ತೊಗೊಂಡಿರಿ. ಓಕೆ. ಹುಲ್ಲು ಏನಾರ ನೀವು ಹಾಕಂದಿರ ಏನು ಬರೀ ಒಣ ಮೇವು ಹಾಕೋದು?
ಇಲ್ಲ, ಒಣ ಮೇವು ಹಾಕ್ತೀವಿ.
ಹಾಂ,
ಒಣ ಶೇಂಗಾ ಹೊಟ್ಟು, ಇದು ರಾಗಿ ಹುಲ್ಲು.
ಓಕೆ, ಇದೇ ಮೇಂಟೈನ್ ಮಾಡತ್ತೀರಿ. ಅಂದರೆ ಜಾಸ್ತಿ ನಮ್ಮ ಫಾ ನಮ್ಮ ಸೈಡ್ ಫಾರ್ಮ್ಸವ್ರು ಏನಪ್ಪ ಅಂದರೆ ರಾಗಿ ಹುಲ್ಲು, ಶೇಂಗಾ ಹೊಟ್ಟು ಎಲ್ಲ ಅದೇ ಮೇಂಟೈನ್ ಮಾಡೋದು.
ಇದೇ ಮೇಂಟೈನ್ ಮಾಡೋದು.
ಹಂಗಾಗಿ ಕುರಿ ಚೆನ್ನಾಗಿ ಮೇಯ್ಸದಾರೆ ನೋಡಿರಿ. ಆಮೇಲೆ ನಮ್ಮ ಜೊತೆ ನಮ್ಮ ಇವ್ರು ಇದ್ದಾರೆ. ಬಾಯ್, ನಿಮ್ಮ ಹೆಸರು ಹೇಳ್ರಿ.
ಇರ್ಫಾನ್ ಅಂತೇಳಿ.
ಇರ್ಫಾನ್ ಅಂತ. ಇವರು ಯಾವಾಗ ಫಾರ್ಮ್ ಮಾಡಿದಿರಿ ನೀವು ಫಾರ್ಮ್?
ನಾವು ಹದಿನೆಂಟರಿಂದ ಇಪ್ಪತ್ತ್ಮೂರು.
ಹದಿನೆಂಟು ಎರಡು ಸಾವಿರ ಹದಿನೆಂಟರೊಳಗೆ ದೊಡ್ಡ ಫಾರ್ಮ್ ಮಾಡಿದಿರ. ಅಲ್ಲಿ ಎಲ್ಲಿ ನಮ್ಮ ಇವರು ಕರ್ಲಳ್ಳಿ ಒಳಗಲ್ಲ?
ಕರ್ಲಹಳ್ಳಿ.
ಕರ್ಲಳ್ಳಿ ಒಳಗೆ ಫಾರ್ಮ್ ಮಾಡಿದ್ರೆ ಎಷ್ಟು ಇಟ್ಟಿದ್ರಿ ಬೈ ನೀವು ಮರಿ ಅದ್ರೊಳಗೆ?
ನಮ್ಮ ಒಂದು ಐವತ್ತು ಅರುವತ್ತು ಮ್ಯಾಕ್ಸಿಮಮ್.
ಐವತ್ತು ಅರವತ್ತು ಮರಿ ಒಳ್ಳೆ ಸೆಲೆಕ್ಷನ್ ಮರಿ ತರ್ತಿದ್ರು ಅವಾಗ. ಈಗ ಫಾರ್ಮ್ ಐತ್ರಿ ಈಗ?
ಇಲ್ಲ ಇಲ್ಲ, ಇದು ಇದೇ ಫಾರಮಿಗೆ ಇವಾಗ ನಾವು ಮೇಂಟೈನ್ ಮಾಡ್ತೀವಿ.
ಇದೇ ಇದೇ ಫಾರ್ಮ್ ಒಳಗೆ ಫ್ರೆ ಅವ್ರ ಫ್ರೆಂಡ್ ಇವರು. ಹಂಗಾಗಿ ಫ್ರೆಂಡ್ ಜೊತೆನೇ ಅವರು ಈಗ ಈಗ ಸ್ಟಾರ್ಟ್ ಮಾಡಾರೆ. ಎಷ್ಟು ವರ್ಷದಿಂದ ಮಾಡದಿರಾ ಅಬ್ರಾರ್ ಬೈ ನೀವು ಇದು?
ನಾವೊಂದು ಸುಮಾರು ಒಂದು ವರ್ಷ ಆಯಿತು.
ಒಂದು ವರ್ಷ ಆಗಿ ಬಂತಲ್ಲ.
ಹ್ಞೂ
ಒಂದು ವರ್ಷದಿಂದ ಈಗ ಏನಪ್ಪ ಅಂದರೆ ಈಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅವರಿಗೆ. ಈಗ ಇಷ್ಟು ದಿವಸ ಏನು ಮಾಡೋದಿದ್ರಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಒಳಗೆ ಕಾಟ ಹೊಡಿತು ಅವ್ರದ್ದು. ಈಗ ಅವ್ರದ್ದು ಒಂದು ನೋಡ್ಕೊಳ್ರಿ. ಜೋಳ ಮರಿನೂ ಜೋಳ ಮರಿನೂ ಕೊಡ್ತೀರಿ ಇವು?
ಹ್ಞೂ ಹ್ಞೂ ಕೊಡ್ತೀವಿ.
ಇವು ಇವು ಬಂದರೂ ಕೊಡ್ತಾರೆ ನೋಡಿ. ಯಾರಿಗೆ ಬೇಕಂದ್ರೆ ಇದನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೀವು. ಮರಿ ತೋರಿಸ್ಬೇಕು ಒಂದೊಂದು ನೋಡ್ಕೊಳ್ರಿ. ಎಲ್ಲ ಜಾಸ್ತಿ ಜವಾರಿ ಮರಿನೇ ಇದಾವೆ ನೋಡ್ಕೊಳ್ರಿ. ಅದ್ರೊಳಗೆ ಕೊಂಬ್ ಕಿತ್ತಾವು ಇದಾವೆ. ಓಕೆ, ಯಾರಿಗಾರ ಫೋನ್ ಯಾರ ಫೋ ಯಾರು ಫೋನ್ ಮಾಡಿದ್ರೆ ಅವರಿಗೆ ಲೊಕೇಶನ್ ಗಿಕೇಶನ್ ಕಳ್ ಕಳಿಸ್ಕೊಡ್ತೀರಲ್ಲ? ಲೊಕೇಶನ್ ಕಳಿಸ್ರು ನೀವು ಫಾರ್ಮ್ ಆಗಿದ್ರೆ ಲೊಕೇಶನ್ ಕಳಿಸ್ಕೊಟ್ರು ಬರ್ಬೋದು ನೋಡ್ರಿ. ಇಲ್ಲಿ ನೋಡ್ರಿ, ಇವು ಇವು ಏನು ರೇಟ್ ಆಗ್ತಾವೆ ಅಬ್ರಾರ್ ಬೈ ಇವು ಮರಿ ಇವು?
ಮರಿ ಒಂದು
ಹಾಂ, ಎಷ್ಟು ರೀ?
ಒಂದು ಒಂಬತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ, ಹನ್ನೊಂದು ಹನ್ನೊಂದುವರೆ ಹಂಗೆ ಆಗುತ್ತೆ ಹೆಚ್ಚು ಕಮ್ಮಿ.
ಒಂಬತ್ತರಿಂದ ಹನ್ನೊಂದು ಸಾವಿರ ಮಟ. ಓಕೆ, ಮಾಮೂಲು ರೇಟ್ ನೋಡ್ರಿ ಅವೆಲ್ಲ.
ಹ್ಞೂ ಮಾಮೂಲು ರೇಟ್.
ಯಾಕಂದರೆ ಮರಿ ಚೆನ್ನಾಗಿದಾವೆ. ಒಂಬತ್ತು ಸಾವಿರದಿಂದ ಹನ್ನೊಂದುವರೆ ಸಾವಿರ ಮಟ ಇದಾವೆ ಅಂತ ಹೇಳತ್ತಾರೆ. ಮರಿನೂ ಬೇಕಾದ್ರೆ ಯಾರು ಬಂದು ತೊಗೋಬೋದು ಒಳಗೆ, ಚೆನ್ನಾಗಿ ಚೆನ್ನಾಗಿದಾವೆ. ಆಮೇಲೆ ಇವು ಅಪ್ರಾಕ್ಸ್ ಏನಾಗ್ಬೋದು ಮರಿ ರೇಟ್ ಇವೆಲ್ಲ ಇವೆಲ್ಲ?
ಹದಿನಾರು ಹದಿನೇಳು ಅದು ಕೊಡ್ತೀವಿ.
ಹಾಂ,
ಹೆಚ್ಚು ಕಮ್ಮಿ ಬರಬೇಕು, ಬಂದು ನೋಡಲಿ ಅವ್ರು. ಮರಿ ನೋಡಿದರೆ ಗೊತ್ತಾಗುತ್ತೆ ಅವರಿಗೆ.
ಒಟ್ಟು ಹದಿನಾರು ಹದಿನೇಳು ಹದಿನೇಳು ಮೇಲೆ.
ಹಾಂ, ಹದಿನಾರು ಹದಿನೇಳು.
ಹಾಂ, ಹದಿನಾರು ಹದಿನೇಳು ಸಾವಿರ ಮಟ ಇದಾವಂತ ನೋಡ್ರಿ ಮರಿ. ಓಕೆ, ನೋಡ್ಕೊಳ್ರಿ. ಯು ಪಿ ಎಸ್ ಗಿ ಪಿ ಎಸ್ ಎಲ್ಲ ಹಾಕಂದ್ರವ್ರು. ಮತ್ತು ಕೋಳಿ ನೋಡಿರಿ ನೀವು, ತೊಳ ಕೋಳಿ ಗೀಳಿ ಎಲ್ಲ ಇದಾವೆ. ಮೊಟ್ಟೆನೂ ಸಿಗ್ತಾವ ಅಂತ ಹೇಳೋರು ಇರ್ಫಾನ್ ಬೈ. ಯಾರಿಗಾರ ಮೊಟ್ಟೆ ಬೇಕಂದ್ರೆ ನೋಡ್ರಿ, ಮೊಟ್ಟಿಗೂ ಕಾಲ್ ಮಾಡ್ಬೋದು. ಓಕೆ, ಕಾವು ಕುದಂದವು. ಇವತ್ತು ದೀಪಾವಳಿ ರಜಾ ಇದೆ ಅಂತೆ, ಅವ್ರು ವರ್ಕರ್ ಬಂದಿಲ್ಲ. ಹಂಗಾಗಿ ಅವರು ಅವ್ರ ಡ್ಯಾಡ್ ಬಂದಾರ. ಪಾಪ ಅವ್ರ ಡ್ಯಾಡು ಬಂದಾರ, ಇಲ್ಲೇ ಕುತ್ಕೊಂಡಾರ ಅವರು. ಯಾಕಂದ್ರೆ ಈಗ ರಜಾ ಬೇಕಲ್ಲ ಅವ್ರಿಗೂ, ಹಂಗಾಗಿ ವರ್ಕರ್ ಇವರು ದೀಪಾವಳಿ ಇದೆ ಅಂತ ರಜಾ ಮಾಡಾರ. ಒಂದ್ಸಲಿ ಮರಿ ತೋರಿಸ್ಬಿಟ್ಟಿದ್ದೇನೆ ಈ ಕಡೆನೂ ಆ ಕಡೆ. ವೀಡಿಯೋ ಫಿನಿಶ್ ಮಾಡೋ ಮುಂಚೆ ಒಂದ್ಸಲ ನೋಡ್ಕೊಂಬಿಡ್ರಿ ಫ್ರೆಂಡ್ಸ್ ಇವೆಲ್ಲ.
ಯಾರಿಗಾರ ಮೂವತ್ತು ಕೆ ಜಿ, ಮೂವತ್ತೈದು, ನಲ್ವತ್ತು ಕೆ ಜಿ ಜಿಂದ ತೂಕ ಬೇಕಂದ್ರೆ, ಜಿಂದ ತೂಕ ಹೇಳೋದಿ ನಾನು, ಲೈವ್ ವೇಟ್, ಮಟನ್ ಹೇಳೋದಿಲ್ಲ, ಲೈವ್ ವೇಟ್ ಹೇಳೋದೀನಿ. ಯಾರಿಗಾರ ಬೇಕಂದ್ರು ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರೈತಲ್ಲ ನೋಡ್ರಿ, ಎಲ್ಲ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡ್ರ ನೋಡ್ರಿ, ಅಲ್ಲಿ ಕ್ಯಾಮ್ರಾ ಇದೆ. ಓಕೆ, ಫ್ಯಾನ್ ಗೀನ್ ಎಲ್ಲ ಅಟ್ಯಾಚ್ಮೆಂಟ್ ಮಾಡ್ರ. ಈಗ ಒಂದು ವರ್ಷದಿಂದ ಮಾಡೋದ್ರಲ್ಲ, ಈಗ ಏನಪ್ಪ ಅಂದರೆ ಎಕ್ಸ್ಪೀರಿಯನ್ಸ್ ಆದಿದವರಿಗೆ ಕೋಳಿ ಗೀಳಿ ತಂದಾರ, ಚೆನ್ನಾಗಿದಾವೆ ಕೋಳಿ, ಮೊಟ್ಟೆ ಮಾರಾತಾರ, ಮರಿ ಮಾರಿಸಿ ಮರಿ ಮಾಡಾತಾರ, ಜವಾರಿ ಮ ಜವಾರಿ ಕೋಳಿ ಮಾರಾತಾರ. ಮತ್ತು ಈ ಕೋಳಿ ಸದ್ಯಕ್ಕೆ ಜಾಸ್ತಿ ಮಾಡ್ಕೊಂಡಾರ, ನ್ಯಾ ಹುಂಜ ಜಾಸ್ತಿ ಮಾಡತ್ತಾರ ಅಂತ ಹೇಳದಾರ. ಹುಂಜ ಬೇಕಾದ್ರೆ ಕೊಡ್ತಾರೆ ಅವ್ರು, ಯಾರಿಗಾರು ಬೇಕಂದ್ರೆ ಹುಂಜ ಗಿಂಜ ಮೊಟ್ಟೆ ಬೇಕಂತ ತೊಗೋಬೋದು. ಆಮೇಲೆ ಕುರಿನೂ ಚೆನ್ನಾಗಿ ಮೇಯ್ಸಾರ ನೋಡ್ರಿ, ಕುರಿ ಯಾರಿಗೂ ಬೇಕಂದ್ರೆ ಕುರಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇರ್ಫಾನ್ ಭಾಯ್, ನಿಮ್ದು ಒಂದ್ಸಲ ನಂಬರ್ ಹೇಳ್ಬಿಡ್ರಿ.
Seven eight nine two four nine eight zero nine seven.
Nine seven.
Mohammed Abrar ಅಂತ ಹೆಸರು.
Mohammed Abrar ಅಂತ.
ಹ್ಞೂ
ಅಬ್ರಾರ್ ಬೈದ್ ನಂಬರ್ ಬೇಕಂದ್ರೆ ನಾನು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ.
ಹ್ಞೂ ಹ್ಞೂ.
ಓಕೆ, ನೀವು ಯಾರಿಗೆ ಬೇಕಂದ್ರೆ ಅಬ್ರಾರ್ ಬೈ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೋಡ್ರಿ, ಸ್ಟಾರ್ಟಿಂಗ್ ಎಲ್ಲ ಈಗ ಏನಪ್ಪ ಅಂದರೆ ಫಾರ್ಮಿಂಗಿಂದ ಏನಪ್ಪ ಅಂದ್ರೆ ಮೊದಲೇ ಅಷ್ಟು ಜನರಿಗೆ ನಾಲೆಜ್ ಇರ್ತಿದ್ದಿಲ್ಲ. ಈಗೆಲ್ಲ ಹೆಂಗೆ ನೋಡ್ರಿ, ಎಲ್ಲರೂ ಜಾಣ್ರ ಬಿಟ್ರೆ. ಯಾಕಂದರೆ day by day YouTube videos ನೋಡಿ ಎಲ್ಲರಿಗೆ ನೋಡ್ರಿ, ಮೊದಲೆಲ್ಲ ಯಾರು ಈ ಟೈಪ್ ಇದು ಮಾಡ್ತಿದ್ದಿಲ್ಲ. ಅಂದರೆ ತಿಳು ಯಾರು ನಾಲೆಜ್ ಇತ್ತಲ್ಲ ಅವ್ರು ಅಷ್ಟೇ ಮಾಡ್ತಿದ್ರು. ಎಲ್ಲ ಸ್ಟಾಕ್ ಸ್ಟಾಕಿಂದ ಆಗಲಿ, ಆಮೇಲೆ ನೋಡ್ರಿ ಎಲ್ಲ ಸು ಮೊದಲೇ ಎಲ್ಲ ಕುಲ್ಲ ಇಡೋದು ಎಲ್ಲ ಎಲ್ಲ ನೋಡ್ರಿ, ಎಲ್ಲ ನೋಡ್ತಾ ನೋಡ್ತಾ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಿರ್ತೀವಿ ಎಲ್ಲ. ಈಗಿಂದ ಏನಪ್ಪ ಅಂದ್ರೆ ಯೂಟ್ಯೂಬ್ ಒಳಗೆ ನೀವು ಆರಾಮ ನಾಲೆಜ್ ನಾಲೆಜ್ ತೊಗೋಬೋದು. ಒಂದಕ್ಕೊಂದು ಒಂದು ಫಾರ್ಮಿ ಒಂದು ಫಾರ್ಮಿಂದ ವೀಡಿಯೋ ನೋಡಿದ್ರೆ ಏನಾರು ಒಂದು ಪಾಯಿಂಟ್ ಸಿಕ್ಕೇ ಸಿಗ್ತೈತೆ. ಹಂಗಾಗಿ ಇವತ್ತಿಂದ ಇರ್ಫಾನ್ ಬೈದು, ಇದು ಅಬ್ರಾರ್ ಬೈದು ವೀಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಇವರು ಮರಿ ಯಾರಿಗಾರ ಬೇಕಂದರೆ, ಕೋಳಿ ಬೇಕಂದರೆ, ಮೊಟ್ಟೆ ಬೇಕಂದರೆ ಅಬ್ರಾರ್ ಬೈ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. Thank you friends.